ಎಂತ ಮಾಡ್ತಿದ್ದೆ ನೀವು? ಇಲ್ಲ, ಇಲ್ಲಿ ಬರೀ ನೀರು ಕುಡಿಲಿಕ್ಕೆ, ಇಲ್ಲಿ ಸಾಕಾಗುದಿಲ್ಲ ಸ್ನಾನ ಮಾಡಿಸ್ಲಿಕ್ಕೆ ನೀರು. ಆ ಕಡೆ ಹೊಳೆಗೆ ಹೋಗುದು. ಎಲ್ಲಿಂದ ನೀರು ಕುಡಿಯುವುದು? ಅಲ್ಲಿ ಒಳಗೆ ಇಲ್ವಾ ಮರೆ ನಿಂಗೆ ಇಟ್ಟದ್ದು? ಕಹಿ ಅಂತ ಹೇಳ್ತಾರೆ, ಡಯಾಬಿಟಿಸ್ ಅವರಿಗೆಲ್ಲ ಬೇಕಾಗ್ತದೆ ಅಂತ. ನನಗೂ ಗೊತ್ತಿಲ್ಲ ಇದರ ಬಗ್ಗೆ. ಅಕ್ಕ ಒಂದು. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದು ತಿಂಡಿದ ಕೆಲಸ ಎಲ್ಲ ಆಯಿತು. ಇವತ್ತು ಸಹ ಒಂದು ವರ್ಕರ್ಸ್ ಒಂದು ಎಂಟು ಜನ ಇದ್ದಾರೆ, ಅವರಿಗೆಲ್ಲ ಇನ್ನು ತಿಂಡಿ ಆಗಬೇಕು. ನಾನು ತಿಂಡಿ ಮುಂಚೆನೇ ಮಾಡೋದಿಲ್ಲ, ಯಾಕಂತೇಳಿದರೆ ಕೆಲವೊಮ್ಮೆ ಜನ ಕಡಿಮೆ ಬರ್ತಾರೆ, ಕೆಲವೊಮ್ಮೆ ಹೇಳಿದ್ದಕ್ಕಿಂತ ಜಾಸ್ತಿ ಬರ್ತಾರೆ. ಹಾಗಾಗಿ ತಿಂಡಿ ಕೆಲವೊಮ್ಮೆ ಶಾರ್ಟೇಜ್ ಆಗ್ತದೆ, ಇಲ್ಲಾಂದರೆ ಜಾಸ್ತಿ ಆಗ್ತದೆ. ಹಾಗಾಗಿ ಅವರು ಬಂದ ಮೇಲೇ ಯಾವಾಗಲೂ ಪ್ರಿಪೇರ್ ಮಾಡೋದು. ಹಾಗೆ ನಿನ್ನೆ ಮೊನ್ನೆ ಎಲ್ಲ ರೈಸೇ ಮಾಡಿದ್ದು, ಇವತ್ತೊಂದು ಸಜ್ಜೆ ಮಾಡಿ ಬಿಡುವ ಅಂತಿದ್ದೇನೆ. ಹಾಗೆ ಮೇ ಬಿ ಇವತ್ತಿಗೆ ಇಲ್ಲಾಂದರೆ ನಾಳೆಗೆ ಲಾಸ್ಟ್ ಇರ್ಬೋದು ವರ್ಕ್. ಅಡಿಕೆದು ಅಡಿಕೆದು ಸುಳ್ದೆಲ್ಲ ಆಗ್ತದೆ. ಅದನ್ನು ಅವರು ಅಂದರೆ ಅಡಿಕೆಯಲ್ಲಿ ಸಪ್ರೇಟ್ ಮಾಡಲಿಕ್ಕೆ ಇರ್ತದೆ. ಒಂದು ಬ್ಲ್ಯಾಕ್ ಕಲರಿದು ಅಡಿಕೆ ಬೇರೆ, ಮತ್ತು ಅದು ಒಡೆದಿರ್ತದೆ ಅದೊಂದು ಬೇರೆಯೇ, ಅದರಲ್ಲಿ ಬೇರೆ ಇರ್ತದೆ ಪಟಾರ ಅದು ಇದು ಅಂತ ಹೇಳ್ಕೊಂಡು ಅದನ್ನು ಸಪ್ರೇಟ್ ಮಾಡಿ ಸಹ ಅವರಿಗೆ ಕೊಡಬೇಕು ಅಂತ ಹೇಳಿದಾರಪ್ಪ. ಹಾಗಾಗಿ ನಾಳೆ ಸಹ ಇರ್ಬೋದು. ಆದರೆ ಸುಲಿಯುವ ಕೆಲಸ ಇವತ್ತಿಗೆ ಮುಗೀತದೆ. ಅದನ್ನೆಲ್ಲ ತೂಕ ಮಾಡಿ ಅವ್ರಿಗೆ ಇವತ್ತು ಅವರವರ ತೂಕದ್ದು ಪೇ ಮಾಡಲಿಕ್ಕಿರ್ತದೆ. ಹಾಗೆ ಎಂತನಾ ಇವನೊಬ್ಬ ಫಾಲೋ ಮಾಡೋದು, ಪಡಿ ಅವನನ್ನು ನೋಡ್ಕೊಳ್ಳೋದು ನೋಡಿ. ಎಂಥ ಪಡಿ ಬೇರೆ ಬೇಕಾದರೆ ಕಂಠ ಗಂಡು ಬೇಕು, ಕಚ್ತದೆ ಹೊಡಿತದೆ ಅಂತ ಹೇಳ್ತಾರೆ. ನಮ್ಮಲ್ಲಿ ಡಿಫ್ರೆಂಟ್. ಶನಕ ಕೂಡ ಹಾಗೆ, ಪಡಿ ಮತ್ತು ದೀಪ ಇರುವಾಗ ಚೆಂದ ನೋಡ್ಕೊಳ್ತಿದ್ದ. ಈಗ ಪಡಿ ಅವನ ತಮ್ಮನನ್ನು ನೋಡ್ಕೊಳ್ತಿದ್ದಾನೆ. ಏನಾ ಚುಬ್ಬನ ಎಂತ ಮಾಡ್ತಿದ್ದೆ ನೀವು? ಅದಕ್ಕೆ ಖುಷಿ ಆಗ್ತದೆ ಆಯಿತಾ, ಅದರೊಟ್ಟಿಗೆ ಇರುವುದು ಅವನು ನೋಡಿ, ಅದರೊಟ್ಟಿಗೆ ಇರ್ತಾನೆ ಅವನು. ಹೋದಲ್ಲೆಲ್ಲ ಫಾಲೋ ಮಾಡ್ಕೊಂಡು ಹೋಗ್ತಾನೆ ಆಯಿತಾ. ಬೆಳಗ್ಗೆದು ತಿಂಡಿ ಎಲ್ಲ ತಿಂದಾಯಿತು, ವರ್ಕರ್ಸಿಗೆ ಕೂಡ ಕೊಟ್ಟಾಯಿತು. ಮಧ್ಯಾಹ್ನಕ್ಕೆ ಸಾಂಬಾರು ಪ್ರಿಪೇರ್ ಮಾಡಿ ಅನ್ನ ಎಲ್ಲ ಮಾಡಿ ಆಯಿತು. ಈಗ ನಂಗೊಮ್ಮೆ ಕೈಕಂಬಕ್ಕೆ ಹೋಗ್ಲಿಕ್ಕೆ ಉಂಟು. ಒಂದು ಗೊನೆ ಕಡ್ದಿಟ್ಟು ಒಂದು ದಿವಸ ಆಯಿತು, ನಿನ್ನೆ ಕಡ್ದಿಟ್ಟಿದ್ದಾರೆ. ನಿನ್ನೆ ಹೋಗಲಿಕ್ಕೆ ಟೈಮ್ ಆಗಲಿಲ್ಲ, ವರ್ಕರ್ಸಿದು ಬ್ಯುಸಿ, ಮತ್ತು ನಿನ್ನೆ ಸಬ್ಸ್ಕ್ರೈಬರ್ ಬಂದಿದ್ದರು. ಹಾಗೆ ಅದಕ್ಕೆ ಇವತ್ತು ಕೊಂಡೋಗಿ ಅದನ್ನು ಕೊಟ್ಟು ಬರಬೇಕು. ಮತ್ತು ಕೆಲವು ಡ್ರೆಸ್ ಉಂಟು ನಂದು, ಅದು ಫಿಟ್ಟಿಂಗ್ ಮಾಡಿಸಿ ಮಂಜು ಅಂಕಲ್ ಇದ್ದಾರಲ್ಲ ಅವ್ರ ಹತ್ರ ಫಿಟ್ಟಿಂಗ್ ಮಾಡಲಿಕ್ಕೆ ಕೊಡಲಿಕ್ಕೆ ಉಂಟು. ನನಗೆ ಎಂಥ ಆರ್ಡರ್ ಮಾಡಿದರೂ ಕೂಡ ಎಮ್ ಸೈಜ್ ಹೇಳಿದರು ಎಸ್ ಸೈಜ್ ಹೇಳಿದರು ಕೂಡ ಬರೋದು ಆನ್ಲೈನಲ್ಲಿ ನನಗಿಂತ ದೊಡ್ಡ ಸೈಜೇ ಬರೋದು. ಹಾಗಾಗಿ ಅದನ್ನು ಫಿಟ್ ಮಾಡಿಸಲೇಬೇಕು, ಫಿಟ್ ಮಾಡಿಸಿ ತೊಗೊಂಡು ಬರಬೇಕು. ಒಂದಾದರೆ ಅಲ್ಲಿ ಇಟ್ಟು ಬರೋದು, ನಾಳೆ ಎಲ್ಲ ನಾಡಿದ್ದು ಕಲೆಕ್ಟ್ ಮಾಡ್ಕೊಳ್ಬೇಕು. ಹಾಗೆ ಬನ್ನಿ ಹೋಗುವ. ಇದು ಗೊನೆ, ಕದಳಿದು ಗೊನೆ. ಇದೊಂದು ಸ್ವಲ್ಪ ದೊಡ್ಡದೇ ಉಂಟು. ತುಂಬ ಟೈಮ್ ಆಗಿತ್ತು ನಾನು ಗೊನೆ ತಗೊಂಡು ಹೋಗದೆ. ಮೊನ್ನೆ ಒಂದು ತಗೊಂಡೋಗಿದ್ದೆ, ಆಮೇಲೆ ತಗೊಂಡೋಗಿರಲಿಲ್ಲ. ಇದನ್ನೊಂದು ಕೊಟ್ಟು ಬರುವ. ಮತ್ತೇನಂತ ಹೇಳಿದರೆ, ಒಂದು ಗೊನೆ ಉಂಟು ಮನೆಯೊಳಗೆ ತಿನ್ನಲಿಕ್ಕೆ, ನಾವು ವೇಸ್ಟ್ ಮಾಡಬೇಕಷ್ಟೆ ತೆಗೆದಿಟ್ಟರು ಕೂಡ. ಹಾಗೆ ಇದನ್ನು ಕೊಟ್ಟು ಬರುವ ಅಂತ. ಸಿಕ್ಕಿದ ಹಣ ಪೆಟ್ರೋಲಿಗೆ ಆಗ್ತದೆ ನನ್ನ. ಗೊನೆಗೆ ಇಷ್ಟು ಸಿಕ್ಕಿತು, ಇಪ್ಪತ್ತು ರೂಪಾಯಿ ಇವಾಗ ಕದಳಿಗೆ. ತೊಂದರೆ ಇಲ್ಲ, ನಂಗೆ ಪೆಟ್ರೋಲ್ ಹಾಕ್ಲಿಕ್ಕೆ ಹಣ ಆಯಿತು ಮಾತ್ರ. ಕೈ ಕಂಬದಿಂದ ಬಂದು ಮನೇಲಿ ಒಂದು ಗ್ಲಾಸ್ ನೀರು ಕುಡಿದಾಗುವಷ್ಟರಲ್ಲಿ ಅಪ್ಪ ಹೇಳಿದರು ದನಗಳ ಹತ್ರ ಹೋಗು ಅಂತ. ಅಬ್ಬ, ನಾನು ಒಂದು ಸ್ವಲ್ಪ ಹೊತ್ತು ಸಹ ಕೂರಲಿಲ್ಲ ಬಂದಾದ ಮೇಲೆ ಸಹ. ಈಗ ದನಗಳನ್ನೊಂದು ಚೇಂಜ್ ಮಾಡಿ ಮತ್ತೆ ಹುಲ್ಲಿಗೆ ಬರಬೇಕು. ಯಾಕಂತ ಹೇಳಿದರೆ ಇವತ್ತು ಮಧ್ಯಾಹ್ನ ಮೇಲಿಂದ ಬರಲಿಕ್ಕೆ ಆಗಲಿಕ್ಕಿಲ್ಲ. ಅದು ಅಡಿಕೆ ಉಂಟಲ್ಲ, ಅದು ಒಬ್ಬೊಬ್ಬರದ್ದು ಒಂದೊಂದು ಗೊನೆಯಲ್ಲಿ ಅವ್ರು ತುಂಬಿಸಿಟ್ಟಿರ್ತಾರೆ. ಅವ್ರದ್ದು ಒಬ್ಬೊಬ್ಬರದ್ದು ಇಷ್ಟಿಷ್ಟು ಕೆ ಜಿ ಆಗಿದೆ ಅಂತ ತೂಕ ಮಾಡಿ ಟೋಟಲ್ ಮಾಡಿ ಅವರಿಗೆ ಅಷ್ಟು ಕೆ ಜಿದು ಹಣ ಕೊಡಲಿಕ್ಕೆ ನಾವು, ಅಂದರೆ ಅದು ಟೋಟಲ್ ಎಷ್ಟು ಕೆ ಜಿ ಉಂಟು ಅದರದ್ದು ಒಬ್ಬರ ಹತ್ರ ಕೊಟ್ಟರೆ ಆಗೋದಿಲ್ಲ. ಒಬ್ಬೊಬ್ಬರು ಎಷ್ಟೆಷ್ಟು ಸುಳಿದಿದ್ದಾರೆ ಅದರ ಲೆಕ್ಕದಲ್ಲಿ ಅವರಿಗೆ ಹಣ ಕೊಡೋದು. ಹಾಗೆ ಅದು ಪ್ರತಿಯೊಬ್ಬರದ್ದು ತೂಗಿ ತೂಕ ಮಾಡಿ ಹಣ ಎಲ್ಲ ಕ್ಯಾಲ್ಕುಲೇಟ್ ಮಾಡುವಾಗ ತುಂಬ ಹೊತ್ತಾಗ್ಬೋದು. ಹಾಗಾಗಿ ನಾನು ಈಗ ಬರಬೇಕು. ಈಗ ಹನ್ನೊಂದುವರೆ ಆದಷ್ಟೇ ದನಗಳ ಹತ್ರ ಹೋಗಿ ಬಂದಾದ ಮೇಲೆ ಬರ್ತೇನೆ. ದನಗಳನ್ನು ಬದಲಿಸಿ ಆಯಿತು. ಅಮ್ಮು ಅಲ್ಲಿದ್ದಾಳೆ, ಇವಳು ಇಲ್ಲಿದ್ದಾಳೆ. ಹೊಳೆ ಹತ್ರನೇ ಕಟ್ಟಿದ್ದು, ನಿನ್ನೆ ಕಟ್ಟಿದ ಪ್ಲೇಸ್ಗಿಂತ ಸ್ವಲ್ಪ ಈಚೆ ಕಟ್ಟಿದ್ದುಂಟು. ಹುಲ್ಲಿಗಿಂತ ಮೈನ್ ನೆರಳುಂಟು, ಮತ್ತು ಹಸಿವಾದಾಗ ಬಾಯಾರಿಕಾದಾಗ ನೀರು ಕುಡಲಿಕ್ಕೆ ಬರ್ಬೋದು. ಹಾಗಾಗಿ ತೊಂದರೆ ಇಲ್ಲ. ಬೇರೆ ಕಡೆ ಹೋಗಬೇಕು ಮತ್ತು ಮನೆಯಲ್ಲಿ ನೀರು ಹಾಕಬೇಕು ಅಂತಿಲ್ಲ, ಕರ್ಕೊಂಡು ಬರುವಾಗಲೇ ಸ್ನಾನ ಮಾಡಿಸಿ ಕರ್ಕೊಂಡು ಬರ್ಬೋದು. ಹಾಗೆ ಸೀದಾ ಹುಲ್ಲಿಗೆ ಬಂದೆ. ಹುಲ್ಲು ಎಷ್ಟಾಗ್ತದೆ ಅಂತ ನೋಡಬೇಕು. ನನ್ನ ದನಗಳನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಬೇಕು ಅಷ್ಟರಲ್ಲಿ ಹನ್ನೆರಡಾಯಿತು. ನೋಡು ಎಷ್ಟಾಗ್ತದೆ ಹುಲ್ಲು ಅಂತ. ಹಾಗೆ ಮೊನ್ನೆ ಯಾರೋ ಹೇಳಿದರು ಚೂರು ದಪ್ಪ ಆಗಿದ್ದೀರಿ ಅಂತ. ಈ ಮೊನ್ನೆ ಒಂದು ತಿಂಗಳು ರೆಸ್ಟ್ ತಗೊಂಡೆಲ್ಲ, ಅದರದ್ದು ಎಲ್ಲ ಇವಾಗ ಹೋಗ್ತಾ ಉಂಟು. ಏನು ಯೂಸ್ ಇಲ್ಲ, ರೆಸ್ಟ್ ತಗೊಂಡ್ರು ಎಂತಾದರೂ ಸಹ ಯೂಸ್ ಇಲ್ಲ. ಸುಮ್ಮನೆ ಯಾವಾಗಲೂ ವರ್ಕೇ ನನಗೆ. I think ದೇವರು ಆ್ಯಕ್ಸಿಡೆಂಟ್ ಮಾಡಿಸಿದ್ದು ನಾನು ಒಂದು ತಿಂಗಳು ಕೆಲಸ ಮಾಡದೇ ರೆಸ್ಟ್ ತಗೊಳ್ಳಿ ಅಂತ, ಬಿಟ್ಟರೆ ಬೇರೆ ಯಾವ ಸಿಚುವೇಷನಲ್ಲಿ ಸಹ ನನಗೆ ರೆಸ್ಟ್ ಸಿಗೋದಿಲ್ಲ ಅಂತ ದೇವ್ರಿಗೆ ಗೊತ್ತುಂಟು. ಹಾಗಾಗಿ ಮೊನ್ನೆ ಒಂದು ತಿಂಗಳು ರೆಸ್ಟ್ ಅಂತ ಅನುಭವಿಸಲಿಕ್ಕೆ ಕೊಟ್ಟದ್ದು ಅಂತ ನಾನು ಅಂದ್ಕೊಳ್ಳೋದು. ಹಾಗೆ ಇನ್ನೊಂದು ಹುಲ್ಲು ಮಾಡಿ ಹೋಗುವ.
ಮತ್ತು ಏನಂತ ಹೇಳಿದರೆ, ಯಾವಾಗಲೂ ವರ್ಕ್ ಇರ್ತದೆ ನನಗೆ. ನಂದು ವ್ಲಾಗ್ ಬೋರ್ ಆದರೆ ನೀವು ಬೇರೆ ಯಾರ್ದಾದ್ರೂ ವ್ಲಾಗ್ ನೋಡಿ. ನಾನು ಸುಮ್ಮನೆ ಹಾಕೋದು ಯಾವಾಗಲೂ ಕೂಡ. ಯಾಕಂದರೆ ನಾನು ಏನು ಮಾಡ್ತೇನೆ, ನಾನು ಹೇಗಿದ್ದೇನೆ ಅಂತ ನನ್ನ ಅಕ್ಕನವರು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಒಂದು ದಿವಸ ವ್ಲಾಗ್ ಬರಲಿಲ್ಲಾದರೂ ಮೆಸೇಜ್ ಬರ್ತದೆ, ಹುಷಾರಿದೆಯಲ್ಲ ಅಂಥೇಳಿ. ಹಾಗಾಗಿ ವ್ಲಾಗ್ ಹಾಕ್ತೇನೆ. ಫುಲ್ ಸ್ವಲ್ಪ ಆಗುವಷ್ಟರಲ್ಲಿ ವರ್ಕರ್ಸ್ ಕರೆದ್ರು, ಹೋಗುವ, ಅವ್ರದ್ದು ಅಡಿಕೆ ಸುಳ್ದಾಯ್ತು ಅನ್ನಿಸ್ತದೆ. ಎಲ್ಲರದ್ದು ಇಷ್ಟಿಷ್ಟಾಯಿತು. ಇದೆಲ್ಲ ಅಡಿಕೆದು ತೂಕ. ಇದನ್ನಿನ್ನು ಗೋಣಿದು ತೂಕ ಲೆಸ್ ಮಾಡಿ ಅವ್ರಿಗೆ ಅಮೌಂಟನ್ನು ಹಾಕಿಡಬೇಕು ನಾನು ಇವಾಗ. ಈಗ ನನಗೆ ಇದು ಡ್ಯೂಟಿ. ಗೆಲ್ಲ ಊಟ ಎಲ್ಲ ಕೊಟ್ಟು ನಾವು ಕೂಡ ಊಟ ಮಾಡಿ ಒಂದು ಟೆನ್ ಮಿನಿಟ್ಸ್ ಕೂತು ಈಗ ಬಂದೆ. ನನಗೆ ಇಲ್ಲಿ ತನಕ ಸಹ ಅದರದ್ದು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಇತ್ತು, ಎಷ್ಟು ಹಣ ಆಯಿತು, ಎಷ್ಟು ಲೆಸ್ ಮಾಡಬೇಕು, ಎಷ್ಟು ತಗೊಂಡಿದ್ದಾರೆ. ಸೊ ಅಡಿಕೆಗೆ ಅವರು ಒಂದು ಕೆ ಜಿ ಸುಲಿದಕ್ಕೆ ಹದಿನಾರು ರೂಪಾಯಿ ಕೊಡಬೇಕು. ಹಾಗೆ ಟೋಟಲ್ ಅಷ್ಟು ಜನರು ಬಂದವರಿಗೆ ನಮಗೆ ಇಪ್ಪತ್ತು ಸಾವಿರ ಆಯಿತು ಕೊಡಲಿಕ್ಕೆ. ಇನ್ನು ರಿಕ್ಷಾ ಬಾಡಿಗೆ ಬೇರೆ ಉಂಟು. ಮಧ್ಯಾಹ್ನ ಮೇಲಿಂದ ಇವಾಗ ಅವರಿಗೆ ಅಡಿಕೆಯನ್ನು ಬೇರೆ ಬೇರೆ ಮಾಡಬೇಕು ಸಪ್ರೇಟ್. ಸೊ ಅದರದ್ದು ಸಂಬಳ ಕೊಡಬೇಕು. ಬರೇ ಅಡಿಕೆ ಸುಲಿದಕ್ಕೆ ಇಪ್ಪತ್ತು ಸಾವಿರ ಆಯಿತು ಕೊಡಲಿಕ್ಕೆ. ಹಾಗೆ ಯಾ ಮತ್ತು ಎಂತ ಹೇಳಿದರೆ, ನಮ್ಮ ಕಡೆ ಹದಿನಾರು ರೂಪಾಯಿ, ನಿಮ್ಮ ಕಡೆ ಎಷ್ಟು ಅಡಿಕೆ ಸುಲಿದವರಿಗೆ ಅಂತ ನನಗೆ ಹೇಳಿ ಆಯಿತಾ ಕಮೆಂಟಲ್ಲಿ. ಯಾ ಗಳನ್ನು ಕರ್ಕೊಂಡು ಹೋಗಲಿಕ್ಕೆ ಬಂದೆ. ವಿಷ್ಣು ಕಾಣಿಸೋದಿಲ್ಲ, ನಾನು ಇವರನ್ನು ಕರ್ಕೊಂಡು ಹೋಗ್ತೇನೆ. ಅಪ್ಪ ಸ್ನಾನ ಮಾಡಿಸುವ ಅಂತ ಹೇಳಿದರು ಇವರನ್ನು. ಹಾಗೇ ಅಲ್ಲಿ ಹೋಗಿ ಕಟ್ಟಬೇಕಿಲ್ಲ ಅಂತ ಹೇಳಿದರೆ ಓಡ್ತಾರೆ. ಇಲ್ಲೇ ಅಲ್ಲ, ಇಲ್ಲಿ ಬರೀ ನೀರು ಕುಡಿಲಿಕ್ಕೆ, ಇಲ್ಲಿ ಸಾಕಾಗುವುದಿಲ್ಲ ಸ್ನಾನ ಮಾಡಿಸ್ಲಿಕ್ಕೆ ನೀರು. ಆ ಕಡೆ ಹೊಳೆಗೆ ಹೋಗುದು. ಇದು ಹೊಳೆದು ಚೂರು ನೀರು ನಾವು ಕಟ್ಟಿ ಹಾಕ್ತೇವಲ್ಲ, ಅದು ಇಲ್ಲಿಂದ ಬರುವುದಷ್ಟೇ. ಮತ್ತು ಮಳೆಗಾಲದಲ್ಲಿ ಸಹ ಇಲ್ಲಿ ಹೋಗ್ತದಲ್ಲ. ಸ್ನಾನ ಮಾಡಿಸಿ ಆಯಿತು. ಅಪ್ಪ ವಿಷ್ಣುವನ್ನು ಹುಡುಕ್ಲಿಕ್ಕೆ ಹೋದರು. ಇವಳನ್ನು ಸ್ನಾನ ಮಾಡಿಸ್ಲಿಲ್ಲ, ನಾಳೆ ಮನೆಯಲ್ಲಿ ಮಾಡಿಸುವ ಅಂತ. ಅವ ಕಾಣಿಸ್ತಾ ಇಲ್ಲಲ್ಲ, ಹಾಗೆ ಅಪ್ಪ ಹೇಳಿದರು ಅವ ಬರ್ಬೋದು ಅಂತ ಹೇಳಿದರು. ಮತ್ತು ಈಗ ಅವರೇ ಹುಡುಕ್ಲಿಕ್ಕೆ ಹೋದರು. ಹೋಗುವ, ನಾನು ಇವರನ್ನು ಕರ್ಕೊಂಡು ಹೋಗ್ತೇನೆ. ಹ್ಞೂ ಹ್ಞೂ ಎಲ್ಲಿಂದ ನೀರು ಕುಡಿಯುವುದಲ್ಲಿ ಒಳಗೆ ಇಲ್ವ ಮರೆ ನಿಂಗೆ ಇಟ್ಟದ್ದು? ಎಂಥ ಒಂದು ಬೆಕ್ಕುಂಟು ಅಂತಿಲ್ಲ. ಟಿಂಕಿಗೆ ಸಹ ಅಷ್ಟೇ, ಇಲ್ಲಿಂದಲೇ ನೀರಾಗಬೇಕು ಅವರಿಗೆ. ಅಲ್ಲಿ ಹೊರಗೆ ಪಾತ್ರೆ ತೊಳೆಯುವಲ್ಲಿ ನೀರಿಟ್ಟದುಂಟು. ಈ ಬೆಕ್ಕುಗಳಿಗೆ ಒಳಗೆ ಸಿಂಕ್ ಹತ್ರ ಉಂಟು, ಆದರೂ ಇಲ್ಲಿಂದಲೇ ಆಗಬೇಕು. ನನ್ನೊಟ್ಟಿಗೆ ಇವ ಸಹ ಬಂದ. ಏನಂತ ಹೇಳಿದರೆ ಇವನು ಸಹ ಇದ್ದಾನೆ, ಸೀನಿ ಕೂಡ. ಮತ್ತು ದೀಪಿ ಇಲ್ಲ ಆಯಿತಾ, ಎರಡು ದಿವಸ ಆಯಿತು. ಡೌಟು ಗೊತ್ತಿಲ್ಲ ನಂಗೆ ಬರ್ತಾಳೆ ಇಲ್ವ ಅಂತ. ನಿನ್ನೆ ಇಡೀ ತೋಟ ಎಲ್ಲ ಹುಡುಕಿದೆ, ಇವತ್ತು ಸಹ ಹುಡುಕಿದೆ. ಬಂದರೂ ಬರ್ಬೋದು, ನಂಗೆ ಗೊತ್ತಿಲ್ಲ. ಪಡಿ ಒಬ್ಬನೇ ಇದ್ದಾನೆ ನಿನ್ನೆಯಿಂದ.
ಇದು ನೋಡಿ noni ಹಣ್ಣು ಆಗಿದೆ ಈ ವರ್ಷದ್ದು. ಇದು ನೆಕ್ಸ್ಟ್, ಇದು ಇದು ಫಸ್ಟ್. ಇದು ಇದು ಯಾವಾಗ ಹಣ್ಣಾಗ್ತದೆ ಅಂತ ಗೊತ್ತಿಲ್ಲ. ಇದೆಂತ ರುಚಿ ಇರೋದಿಲ್ಲ, ಕಹಿ ಅಂತ ಹೇಳ್ತಾರೆ, ಡಯಾಬಿಟಿಸ್ ಅವರಿಗೆಲ್ಲ ಬೇಕಾಗ್ತದೆ ಅಂತ. ನನಗೂ ಗೊತ್ತಿಲ್ಲ ಇದರ ಬಗ್ಗೆ. ಅಕ್ಕ ಒಂದು ತಂದು ಗಿಡ ನೆಟ್ಟು ಮ ಎರಡನೇ ವರ್ಷದಲ್ಲಿ ಆಗಿದೆ. ಇದು ಮೂರನೇ ವರ್ಷ ಆಗ್ತಿರೋದು. ಲಾಸ್ಟ್ ಇಯರ್ ಮಳೆಗಾಲದಲ್ಲಿ ನಾನು ನಿಮಗೊಮ್ಮೆ ತೋರಿಸಿದೆ, ಅದು ಹಾಳಾಗಿತ್ತು. ಈ ವರ್ಷ ಚೆನ್ನಾಗಿ ನೋಡ್ಕೊಳ್ಬೇಕು, ನನಗೆ ಹೇಗಾಗ್ತದೆ ಅಂತ ಟ್ರೈ ಮಾಡಬೇಕು ಇದನ್ನು ತಿನ್ನಲಿಕ್ಕೆ. ಕಹಿ ಅಂತ ಹೇಳ್ತಾರೆ. ನಿಮಗೇನಾದರೂ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ನಂಗೆ ಕಮೆಂಟಲ್ಲಿ ಹೇಳಿ, ಆಯಿತಾ? ಇವತ್ತಿದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಮಧ್ಯಾಹ್ನ ಮೇಲಿಂದ ಎಂತ ಅಂತ ತುಂಬ ವರ್ಕ್ ಇತ್ತು ನನಗೆ. ಅದು ನಾನು ಹೇಳಿದ್ನಲ್ಲ, ಅಡಿಕೆ ಸುಳಿಯೋರ್ದು ಫುಲ್ ಕ್ಯಾಲ್ಕುಲೇಟ್ ಮಾಡಲಿಕ್ಕಿತ್ತು, ಅವ್ರು ತೆಕ್ಕೊಂಡದ್ದು. ಮತ್ತು ಗೋಣಿದು ಉಂಟಲ್ಲ ತೂಕ, ಅದು ಕೂಡ ಲೆಸ್ ಮಾಡಲಿಕ್ಕಿತ್ತು. ಮತ್ತು ರಿಕ್ಷಾ ಬಾಡಿಗೆ ಅದು ಇದು ಅಂತೆಲ್ಲ ಹೇಳಿ ತುಂಬ ಕ್ಯಾಲ್ಕುಲೇಟ್ ಮಾಡಿ ಅವರಿಗೆ ಹಣ ಎಲ್ಲ ಕೊಟ್ಟೆಲ್ಲ ಆಯಿತು. ಸೊ ಹಾಗಾಗಿ ನನಗೆ ಎಂಥ ವ್ಲಾಗ್ ಮಾಡಲಿಕ್ಕೆ ಸಹ ಟೈಮ್ ಇರಲಿಲ್ಲ. ಇವತ್ತು ಮಧ್ಯಾಹ್ನ ಮೇಲಿಂದ ಅಪ್ಪನೇ ಹುಲ್ಲಿಗೋದ್ದು, ಹಾಗೆ ವ್ಲಾಗ್ ಸಹ ಮಾಡಲಿಲ್ಲ ನಾನು ಜಾಸ್ತಿ. ಬೋರ್ ಆಗಿದ್ದರೆ ಸಾರಿ. ಮತ್ತು ಆವಾಗ ಚೂರು ಎಮೋಷ್ನಲ್ ಅದೇ, ಅದನ್ನು ಕೂಡ ಮರ್ತು ಬಿಡಿ. ನಾನು ಕೆಲವೊಮ್ಮೆ ಎಮೋಷ್ನಲ್ ಆಗ್ತೇನೆ ಇವಾಗ ಇವಾಗ ಅಕ್ಕನವರೆಲ್ಲ ನೆನಪಾದರೆ ಅಳು ಬಂದುಬಿಡ್ತದೆ ನನಗೆ ಹಾಗೆ. ಮತ್ತು ಎಂತ ಅಂತ ಹೇಳಿದರೆ, ಇವಾಗ ಪಂಪ್ ನಿಲ್ಲಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ಈಗ ಒಂದು ಪಂಪ್ ನಿಲ್ಲಿಸಿ ಮತ್ತೆ ಮನೆಗೆ ಬರೋದು. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ ಏನಾದರೂ ನಿಮ್ಮ ಅನಿಸಿಕೆಗಳನ್ನು. ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್.